ಇನಿ ಅಳಿಯ ಕಟ್ಟನ್ಪಿ ಸೊಲ್ಲುನದೆ ತೋನುಗ. ಈತಿನೆಟ್ಟ ಅನೇಕ ತೆರ್ನಾಕ್ಲು ಪಂತಿನಂಚನೆ ಅಳಿಯ ಕಟ್ಟು ಪನ್ಪಿನೆತ್ತ ಅಳಿಯನ್ಪಿ ಶಬ್ದ ಕನ್ನಡೊಡ್ದು ಬತ್ತಿನವು. ತುಳುಟು ಅಳಿಯನ್ಪಿ ಶಬ್ದ ಇಜ್ಜಿಂದು ತೆರೆದು ಬರ್ಪುಂಡು. ಶಬ್ದಕೋಶಲನ ಮೂಲಕ ಈ ಶಬ್ದದ ಅರ್ಥನು ನಾಡನಗ 1832, 1886 ಬೊಕ್ಕ 1894 ಮೂಜಿ ಕನ್ನಡ ಬೊಕ್ಕ ತುಳು ಶಬ್ದಕೋಶಲೆನು ಕೊರ್ತಿನೇನು ತೂನಗ ಸುರುತೆಟ್ಟು ಅಳಿಯ ಬೊಕ್ಕ ಸೋದರಳಿಯದ ನಡುಟುಪ್ಪುನ ವ್ಯತ್ಯಾಸಲೆನು ಸ್ಪಷ್ಟವಾದ ಕೊರ್ತೇರು. ಸುರುತ ರೀವ್ನ ಅ ಡಿಕ್ಷನರಿ ಕರ್ನಾಟಕ ಅಂಡ್ ಇಂಗ್ಲಿಷ್ಡ್ ಅಳಿಯ ಪಂಡ ಅ ಸನ್ ಇನ್ ಲಾ, ಸೋದರಳಿಯ the son of a man's sister or of a woman's brother, a daughter's husband ಈ ಅರ್ಥೊಲು ತಿಕ್ಕುವ. ಮೆನ್ನರ್ನ ತುಳುತ್ತ ಶಬ್ದಕೋಶೋಡು ತುಳುತ್ತ ಮರ್ಮಯ ಪನ್ಪಿನ ಶಬ್ದನು ಕನ್ನಡೋಡು ಕೊರಂದೆ ಸನ್ ಇನ್ ಲಾ, ನೆವ್ಯೂ ಪನ್ಪಿನ ಶಬ್ದ ಕೊರ್ತಿನೇನು ತೂವೊಲಿ. ಆ ತತ್ತಂದೆ ಅಲ್ಪ ಅಳಿಯ ಸಂತಾನದ ಬಗ್ಗೆ ವಿವರ ಕೊಡ್ತೀನೆಲ್ಲ ತೂವೊಲಿ. ಮುಲ್ಪ ಕನ್ನಡದ ಸೋದರಳಿಯದ ಉಲ್ಲೇಖನೆ ಇಜ್ಜಿ. ಕಿಟ್ಟೆಲ್ ಕನ್ನಡ ಇಂಗ್ಲಿಷ್ ಡಿಕ್ಷನರಿಡ್ 60 ನೆವ್ಯೂ ಪನ್ಪಿನಲ್ಲ ಇಜ್ಜಿ. ಅವ್ಲು ಮಗಲ ಕಂಡನಿ ಸನ್ನಿನ್ಲಾ ಅಂದ್ ಕೊರ್ದು ಐತ ಬೆರಿಕೆ ಅಳಿಯ ಸಂತಾನದ ವಿವರಲೆನು ಕೊರ್ತೇರು. 1988 ಬತ್ತಿನ ತುಳು ನಿಘಂಟದ ಸುರುತ ಸಂಪುಟೊಡು ಅಳಿಯ ಪನ್ಪಿ ಶಬ್ದವು ಅಳಿಯ ಸೋದರಳಿಯ ಪನ್ಪಿ ಅರ್ಥ ಇತ್ತಂಡಲ ಅವು ಅಳಿಯ ಕಟ್ಟು ಅಳಿಯ ಸಂತಾನ ಪನ್ಪಿ ಜೋಡು ಶಬ್ದಲೆಡು ಸೊಲ್ಕಡಿಯಾದ ಮಾತ್ರ ಬರ್ಪುಣನ್ಪಿ ಸೂಚನೆ ಉಂಡು. ಕನ್ನಡ, ತಮಿಳು, ಮಲಯಾಳಂ, ತೆಲುಗು ಭಾಷೆಲೆಡು ಅಳಿಯ ಪನ್ಪಿನೆಕ್ ಜ್ಞಾತಿ ಪದಕುಲು ತಿಕ್ಕುವ. ಆಂಡ ತುಳುಟು ಆ ಶಬ್ದ ಇಜ್ಜಿ. ಅಂಚೆನೆ ತುಳುತ 60 ಪನ್ಪಿ ಶಬ್ದಗು ವಾ ಭಾಷೆಡ್ಲ ಜ್ಞಾತಿ ಪದ ಇಜ್ಜಿ. 1930 ಸತ್ಯಮಿತ್ರ ಬಂಗೇರಿಯರು ಮೂಜಿ ಅಭಿಪ್ರಾಯ ಕೊಡ್ತೇರು. ಒಂಜಿನೆತ್ತವು ಈ ಕಟ್ಟಡ ಪೊಂಜವು ಆಡಳಿತದ ಬಗ್ಗೆ ತೆರಿಯಂದಿನಕುಲು ಅವು ಊರ್ಯಾಕಲಾದುಪ್ಪು ಅತರ ಸರ್ಕಾರದಕ್ಲೆ ಅನುಭವಗು ಪನಿಯರೆಲ ಆದುಪ್ಪು. ಈ ಇಲ್ಲಡೆ ಆಳುನಾಯ ಏರನ್ಪಿ ಪ್ರಶ್ನೆ ಆಳು ಪನ್ಪಿ ಧಾತುನ ದೆತೊಂದು ತುಳುತ ಆಳ್ಯುನಾಯೆ ಕರ್ನಾಟದ ಅಳಿಯೆ ಆಯನಾ ದಾನ್ನ ಅಂದು ಒಂಜುವಾದು. ರಡ್ಡನೆತ್ತ ಭೂತಾಳ ಪಾಂಡ್ಯ ಕಟ್ಟು ಪನ್ಪಿ ಉದ್ದ ಶಬ್ದ ಕುದ್ಯ ಆದ್ ಭೂತಾಳ ಕಟ್ಟು ಪೋದು ಆಳಿಕಟ್ಟು ಆತನ ದಾನ್ನ. ಮೂಜಿನೆತ್ತ ಆಳು ಕಟ್ಟು ಎನ್ಪಿ ಅರ್ಥೊಡು ರೂಢಿಡಿತ್ತಿ ಪುದರ್ನ ಬೇತನೆ ಒಂಜಿ ಅರ್ಥೊಡು ಕರ್ನಾಟೊಡು ಪಂತಿನವ ದಾನ್ನ. ಈ ಮೂಜೆಟ್ಟು ಒಂಜೆನ್ಲ ಸರಿಯಾಯಿನವು ಪನಿಯರೆ ದಾಖಲೆ ಇಜ್ಜಿಂದಲ ಸತ್ಯಮಿತ್ರ ಬಂಗೇರಿಯರು ಬರೆತೇರು. ಪ್ರೊಫೆಸರ್ ಅಮೃತ ಸೋಮೇಶ್ವರನ ಅಭಿಪ್ರಾಯದಂಚ ತುಳು ಭಾಷೆಡು ಅಳಿಯ ಪನ್ಪಿನ ಶಬ್ದ ಇಜ್ಜಿ. ಅಂಚೆನೆ ಪಿತೃಪ್ರಧಾನ ವ್ಯವಸ್ಥೆಗೆ ಲೆಪ್ಪುನಂಚಿನ ಮಕ್ಕಳ ಕಟ್ಟದ ಮಕ್ಕಳ ಶಬ್ದಲ ಕನ್ನಡದವೇ. ಮೂಲು ಇತ್ತಿನ ಒಂಜಿ ವ್ಯವಸ್ಥೆಗೆ ಪಿದ ಹಿಡ್ದು ಬತ್ತಿನ ಜನ ಲೆತ್ತಿನ ಪುದರ್ ಅವು. ಮಕ್ಕಳ ಕಟ್ಟದ ಅಜ್ಜೆ, ಅಮ್ಮೆ, ಮಗೆ ಮೂಜಿ ಜನಲ ಒಂಜೇ ಕುಟುಂಬದ ಪ್ರತಿನಿಧಿಕುಲಾದುಪ್ಪುವೇರು. ಆಂಡ ಈ ಕಟ್ಟಡು ಅಮ್ಮೇರು ಒಂಜಿ ಕುಟುಂಬ, ಮಗೆ ಒಂಜಿ ಕುಟುಂಬ, ಅಮ್ಮೇರೆ ಅಮ್ಮೇರು ಪಂಡ ಅಜ್ಜೆರು ನನೊಂಜಿ ಕುಟುಂಬ. ಮಾತೆರ್ಲ ಉಂತನವು ತನ್ಕುಲೆ ಅಪ್ಪೆ ಇಲ್ಲದ ಪ್ರತಿನಿಧಿಕುಲಾದ. ಅಳಿಯ ಸಂತಾನದ ಕಟ್ಟದ ಗುಟ್ಟು ಪನ್ಪಿ ಬೂಕುಡು ಸತ್ಯಮಿತ್ರ ಬಂಗೇರರು ಅಳಿಯ ಸಂತಾನದ ಕುಟುಂಬಕ್ಕೂ ಕುರುಡೆ ಮೋಂಟೆ ಮಿನಿ ಆದಿ ಪುಟ್ಟಿನ ಅಕ್ಕಲೆಗ್ಲ, ಕುಷ್ಠರೋಗ ಮಿನಿ ನಿತ್ಯ ಅಧ್ವಾನದ ಅಕಲೆಗ್ಲ ಪರಬೇರೆಗ್ಲ, ಕಂಡನಿ ಸೈತಿನಕ್ಲೆಗ್ಲ, ಅಪ್ಪೆಮ್ಮೆ ಸೈತಿ ಬಾಲೆಲೆಗ್ಲ ಆಶ್ರಯಲ ಆಧಾರಲ ಉಂಡು. ಅಳಿಯ ಕಟ್ಟದಾಕ್ಲೆಗ್ ಸಂಸಾರನೇ ಅನಾಥ ಶಾಲೆ, ವಿಧವಾಶ್ರಮ, ಜೀವ ವಿಮೆ, ಪೆನ್ಷನ್ ಆದುಂಡು ಪಂದು ಕೂಡು ಕುಟುಂಬದ ಎಡ್ಡೆಪ್ಪುನು ಪಂತೇರು. ಅಪ್ಪೆ ಸತ್ಯ ಅಮ್ಮೆ ವಿಶ್ವಾಸ ಪನ್ಪಿ ನಿಲೆತ್ತ ತುಳುವ ಕುಟುಂಬ ವ್ಯವಸ್ಥೆಗ್ ತುಳು ನಾಡುಡು ಪನೊಂದಿತ್ತಿನ ಪುದರು ಒವ್ವೊಂದು ನಾಡ್ರೆ ಪಿದಾಡ್ನಗ 20ನೇ ಶತಮಾನದ ಸುರುಕು ತುಳು ಕಟ್ಟದ ಬಗ್ಗೆ ತೆರುವನೆರ ಪಿದಾಡ್ನ ಶೀನಪ್ಪ ಹೆಗಡ್ರು ಬೊಕ್ಕ ಎನ್.ಎಸ್. ಕಿಲ್ಲೇರು ಈ ಧರ್ಮಕ್ಕೆ ಯಾವ ಗ್ರಂಥಗಳು ಇಲ್ಲದೆ ಇರುವುದರಿಂದ ತುಳುವರ ಕೂಡೆ ನಿಮ್ಮ ಕಟ್ಟು ಯಾವುದೆಂದು ಕೇಳಿದರೆ ಪೊನ್ನ ಮೂಲ ಕಟ್ಟು, ಕೆಲವರು ನಾಗಬೆರ್ಮೆರೆ ಕಟ್ಟು ಎಂತಲೂ ಇನ್ನು ಕೆಲವರು ಅಯ್ಯೇರ್ ಬೂತೋಲು ಪಂಡಿನ ಕಟ್ಟು ಎಂತಲೂ ಹೇಳುವರು ಮತ್ತು ತುಳು ಪಾಡ್ದನಗಳಲ್ಲಿ ಉಂಟೆಂತ ಹೇಳುವರೊಂದು ತಿಕ್ಕೊಂಡು. ಈ ಕಟ್ಟದ ವಿಷಯ ಒಂತೆ ಪೊರ್ತುಡು ಪಂಡದ ಮುಗ್ಯತ್ ಪುರ್ಸೊರ್ತುಡು ಪಾತೆರ್ಗ ಸೊಲ್ಮೆಲು.